ಇತ್ತೀಚಿನ ದಿನಗಳಲ್ಲಿ ವಿಚಿತ್ರ ವಿಚಿತ್ರ ರೀತಿಯ ಪ್ರೇಮ ಪ್ರಕರಣಗಳನ್ನು ನಾವು ಕೇಳ್ತಾನೆ ಇದ್ದೀವಿ, ಸಾಕಷ್ಟು ಸುದ್ದಿಗಳಲ್ಲಿ ನೋಡ್ತಾನೆ ಇದ್ದೀವಿ. ಅದೇ ರೀತಿ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಅನ್ನುವ ರೀತಿಯಲ್ಲೂ ಕೂಡ ಪ್ರೇಮ ಪ್ರಕರಣಗಳು ನಡೆದಿದ್ದು ಉಂಟು. ಇದೆಲ್ಲದಕ್ಕೂ ಕೂಡ ಸಾಕ್ಷಿ ಅನ್ನುವ ಹಾಗೆ ಇಲ್ಲೊಬ್ಳು ಮಲತಾಯಿ ತನ್ನ ಮಗನನ್ನೇ ಓಡಿ ಹೋಗಿ ಮದುವೆಯಾದಂತಹ ವಿಚಿತ್ರ ಘಟನೆ ನಡೆದಿರೋದು ಹರಿಯಾಣದಲ್ಲಿ. ಎಸ್, ಹರಿಯಾಣದ ನೂಹಾ ಜಿಲ್ಲೆಯ ಬಸ್ದಲ್ಲಾ ಗ್ರಾಮ ಅನ್ನುವ ಗ್ರಾಮದಲ್ಲಿ ರಾಮ್ ಕಿಶನ್ ಅನ್ನುವಂತಹ ವ್ಯಕ್ತಿ ಪತ್ನಿ ಸೋನಾ ತನ್ನ ಮಗನನ್ನೇ ಮದುವೆಯಾಗಿದ್ದಾಳೆ. ರಾಮ್ ಕಿಶನ್ನ ಪತ್ನಿ ಸೋನಾ ತನ್ನ ಮಗನನ್ನೇ ಮದುವೆಯಾಗಿದ್ದಾಳೆ. ಎಸ್, ರಾಮ್ ಕಿಶನ್ ಹದಿನೆಂಟು ವರ್ಷಗಳ ಹಿಂದೆ ಫಿರೋಜಾಬಾದ್ನ ನಿವಾಸಿಯಾದಂತಹ ಓರ್ವ ಯುವತಿಯನ್ನು ಮದುವೆ ಆಗ್ತಾನೆ. ಹದಿನೆಂಟು ವರ್ಷದ ಹಿಂದೆ ಆಗಿರುವಂಥದ್ದು. ಬಳಿಕ ದಂಪತಿ ಒಂದು ಗಂಡು ಮಗು ಆಗುತ್ತೆ. ಇದು ಮೊದಲನೇ ಮದುವೆ, ರಾಮ್ ಕಿಶನ್ಗೆ ಆದಂಥ ಮೊದಲನೇ ಮದುವೆ ಹದಿನೆಂಟು ವರ್ಷದ ಹಿಂದೆ. ನಂತರ ಗಂಡು ಮಗು ಆದ ನಂತರ ಆಕೆ ಸತ್ತೋಗ್ತಾಳೆ. ಕೆಲವು ವರ್ಷಗಳ ನಂತರ ಸತ್ತೋಗ್ತಾಳೆ. ರಾಮ್ ಕಿಶನ್ನು ಅಂದರೆ ಒಂದು ಎರಡು ಮೂರು ವರ್ಷ ಆಗಿರುತ್ತೆ ಮಗುಗೆ, ಆವಾಗ ತಾಯಿ ಸತ್ತೋಗ್ತಾಳೆ. ಅದಾದ ನಂತರ ರಾಮ್ ಕಿಶನ್ಗೆ ಇನ್ನೊಂದು ಮದುವೆ ಆಗುತ್ತೆ. ರಾಮ್ ಕಿಶನ್ ಆ ಆ ಸಮಯದಲ್ಲಿ ಇನ್ನೊಂದು ಮದುವೆ ಆಗುವಂಥ ಸಮಯದಲ್ಲಿ ಮೂರು ವರ್ಷ, ಸ್ವಲ್ಪ ವರ್ಷ ಬಿಟ್ಟು ರಾಮ್ ಕಿಶನ್ ಮಗನನ್ನು ಪಟ್ಟಣಕ್ಕೆ ಕೆಲಸಕ್ಕೆ ಅಂತ ಕಳಿಸ್ತಾನೆ, ಬೇರೆ ಕಡೆ ಕಳಿಸ್ತಾನೆ. ಎರಡನೇ ಮದುವೆ ಆಗ್ತಾನೆ, ಸೋನಾ ಅನ್ನುವ ಏನು ಯುವತಿಯನ್ನು ಮದುವೆ ಆಗ್ತಾನೆ. ಮದುವೆ ಆದ ನಂತರ ಮಗನನ್ನು ಬೇರೆ ಕಡೆ ಪಟ್ಟಣಕ್ಕೆ ಕೆಲಸಕ್ಕೆ ಅಂತ ಕಳಿಸ್ತಾನೆ. ಬಹಳ ವರ್ಷ ಆತ ಅಪ್ಪನಿಂದ ಮಗ ದೂರನೇ ಇದ್ದ, ಕೆಲಸ ಮಾಡ್ಕೊಂಡಿದ್ದ, ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಬಹಳ ವರ್ಷ ನಂತರ ಮನೆಗೆ ಬರ್ತಾನೆ ಒಂದು ದಿನ. ಇತ್ತೀಚೆಗಷ್ಟೇ ಆತ ಮನೆಗೆ ಬಂದಂಥ ಸಂದರ್ಭದಲ್ಲಿ ಆತ ಮಲತಾಯಿಯ ಜೊತೆಗೆ ಪ್ರೀತಿ ಪ್ರೇಮ ಆಗತ್ತೆ. ನಂತರ ರಾಮ್ ಕಿಶೋರ್ಗೆ ತಿಳಿಸದೆ, ಅಂದರೆ ತಂದೆಗೆ ತಿಳಿಸದೆ ಮಗನ ಜೊತೆಗೆ ತಾಯಿ ಓಡ್ ಹೋಗ್ತಾಳೆ. ಅಲ್ಲದೆ ಮನೆಯಲ್ಲಿನ ಇಟ್ಟಂತಹ ದುಡ್ಡು ಒಂದು ಮೂವತ್ತು ಸಾವಿರ ರೂಪಾಯಿ ಹಣ ಇತ್ತು, ಸ್ವಲ್ಪ ಚಿನ್ನಾಭರಣ ಇತ್ತು, ಅದೆಲ್ಲವನ್ನ ಕೂಡ ಈ ಮಲತಾಯಿ ಏನಿದ್ದಾಳೆ ಸೋನಾ ಅನ್ನುವಂಥ ಮಲತಾಯಿ, ಅವಳು ತನ್ನ ತನ್ನ ಗಂಡನ ಮೊದಲ ಹೆಂಡತಿಯ ಮಗ ಏನಿದ್ದಾನೆ ಆತನ ಜೊತೆಗೆ ಓಡ್ ಹೋಗ್ತಾಳೆ, ದುಡ್ಡು ಆಭರಣ ಎಲ್ಲ ತಗೊಂಡು. ಇದನ್ನು ರಾಮ್ ಕಿಶನ್ ಏನು ಮಾಡ್ತಾರೆ, ಹೋಗಿ ಪೊಲೀಸರಿಗೆ ತಿಳಿಸ್ತಾನೆ, ಈಗ ಮಗ ಮತ್ತು ನನ್ನ ಪತ್ನಿಯಂತ ಪತ್ನಿಯನ್ನು ಹುಡುಕಿ ಕೊಡಿ ಅಂತ ಹೇಳಿ ರಾಮ್ ಕಿಶನ್ ಈಗ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾನೆ. ಅವರಿಬ್ಬರೂ ಕೂಡ ಎಲ್ಲಿದ್ದಾರೆ ಅನ್ನೋದು ಇನ್ನೂ ಪತ್ತೆ ಆಗಿಲ್ಲ, ಪೊಲೀಸರು ಕೂಡ ಹುಡುಕ್ತಾ ಇದ್ದಾರೆ. ಒಟ್ಟಾರೆ ಈ ರೀತಿಯಾಗಿ ವಿಚಿತ್ರ ಘಟನೆ, ಅಂದರೆ ಮಲತಾಯಿಯೇ ಮಗನನ್ನು ಮದುವೆಯಾದಂತಹ ಒಂದು ವಿಚಿತ್ರ ಘಟನೆ ಹರಿಯಾಣದಲ್ಲಿ ಬೆಳಕಿಗೆ ಬಂದಿರುವಂಥದ್ದು. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ ಏಟೀನ್ ಕರ್ನಾಟಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.